ಎಲ್ಲರಿಗೂ ಶರಣು ಬೂಕರ್ ಪ್ರಶಸ್ತಿ ಬಾನು ಮುಸ್ತಾಕ್ ದೀಪಾ ಬಸ್ತಿ ಈ ಹೆಸರುಗಳು ಇತ್ತೀಚೆಗೆ ತುಂಬ ಜನ ಮಾತಾಡ್ತಾ ಇದ್ದಾರೆ ಬರೀತಾ ಇದ್ದಾರೆ ಎಲ್ರೂ ಅದನ್ನ ಕೇಳ್ತಾ ಇದ್ದೀರ ಏನಿದು ಬೂಕರ್ ಪ್ರಶಸ್ತಿ ಅಂತಂದ್ರೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಬೂಕರ್ ಅನ್ನುವಂಥ ಕಂಪ್ನಿ ಅದು ಸುಮಾರು ಒಂದು ನೂ ಒಂದು ನೂರ ಎಂಬತ್ತು ವರ್ಷ ಇತಿಹಾಸ ಇರುವಂಥ ಕಂಪ್ನಿ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಶುರುವಾದಂಥದ್ದು ಆ ಕಂಪ್ನಿ ಜಗತ್ತಿನಾದ್ಯಂತ ಬಿಸ್ನೆಸ್ ಎಲ್ಲ ನಡೆಸಿದೆ ಇಂಗ್ಲೆಂಡ್ ಕಂಪ್ನಿ ಇವರು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಇಂಗ್ಲೀಷು ಸಾಹಿತ್ಯಕ್ಕೆ ಅದರಲ್ಲೂ ಇಂಗ್ಲೆಂಡು ಮತ್ತು ಐರ್ಲ್ಯಾಂಡು ಇಲ್ಲಿ ಪ್ರಕಟಣೆಗೊಂಡಂಥ ಇಂಗ್ಲೀಷ್ ಸಾಹಿತ್ಯಕ್ಕೆ ಇಲ್ಲ ಅಲ್ಲಿಯವರು ಬರೆದಂಥ ಇಂಗ್ಲೀಷ್ ಸಾಹಿತ್ಯಕ್ಕೆ ಮಾತ್ರ ಪ್ರಶಸ್ತಿನ ಕೊಡ್ತಿದ್ರು ಇದು ಈಗ ಹೇಗೆ ಸಿನಿಮಾದಲ್ಲಿ ಆಸ್ಕರ್ ಪ್ರಶಸ್ತಿ ಅಂತಂದರೆ ಇಡೀ ಜಗತ್ತಲ್ಲೇ ನನಗೆ ಆಸ್ಕರ್ ತಗೋಬೇಕು ತಗೋಬೇಕು ಆಮೇಲೆ ಆಸ್ಕರ್ ಬಂದ್ಬಿಟ್ರೆ ಅದೊಂದು ದೊಡ್ಡ ಕಿರೀಟ ಅನ್ನುವಂಥ ಭಾವನೆ ಇದೆಯೋ ಆ ರೀತಿ ಬೂಕರ್ ಪ್ರೈಸ್ ಅಂತಂದರೆ ಬೂಕರ್ ಪ್ರಶಸ್ತಿ ಅಂತಂದರೆ ಸಾಹಿತ್ಯದ ವಲಯದಲ್ಲಿ ಅಷ್ಟೇ ದೊಡ್ಡ ಭಾವನೆಗಳಿದೆ ಈ ಕಂಪ್ನಿ ಕೊಡ್ತಾ ಇದ್ದಂಥ ಬೂಕರ್ ಅವಾರ್ಡು ಅದು ಸಾವಿರ ಎರಡು ಸಾವಿರದ ಎರಡರವರೆಗೂ ಅವರೇ ಕೊಡ್ತಾ ಇದ್ರು ಅದಾದಮೇಲೆ ಮ್ಯಾನ್ ಗ್ರೂಪ್ ಅನ್ನುವಂಥ ಕಂಪ್ನಿ ಇದನ್ನ ಟೇಕ್ ಓವರ್ ಮಾಡ್ತು ಅಲ್ಲಿಂದ ಈ ಬೂಕರ್ ಪ್ರೈಸು ಮ್ಯಾನ್ ಬೂಕರ್ ಆಯಿತು ಎರಡು ಸಾವಿರದ ಹದಿನಾ ಹತ್ತೊಂಬತ್ತರವರೆಗು ಇವರೇನೆ ಕೊಡ್ತಿದ್ರು ಮತ್ತೆ ನಿಯಮಗಳು ಕೂಡ ಬದಲಾಯಿತು ಏನು ಇವ್ರು ಬರೀ ಇಂಗ್ಲೆಂಡು ಮತ್ತೆ ಐರ್ಲೆಂಡು ಈ ಸಾಹಿತ್ಯಕ್ಕೆ ಕೊಡ್ತಿದ್ರು ಎರಡು ಸಾವಿರದ ಹದಿನೈದರಿಂದ ಈಚೆಗೆ ಬೇರೆ ಭಾಷೆಯಲ್ಲಿ ಬರೆದು ಇಂಗ್ಲೀಷ್ಗೆ ಭಾಷಾಂತರ ಆಗಿದ್ರೆ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ಮ್ಯಾನ್ ಬೂಕರ್ ಪ್ರೈಸ್ ಅನ್ನತ್ತ ಕೊಡೋದಕ್ಕೆ ಶುರು ಮಾಡಿದ್ರು ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಂಪ್ನಿ ಈ ಪ್ರೈಝ್ಗೆ ಸ್ಪಾನ್ಸರ್ಶಿಪ್ಪು ಅಲ್ಲಿವರೆಗೂ ಮ್ಯಾನ್ ಗ್ರೂಪ್ ಅಂತ ಮಾಡ್ತಿತ್ತು ಅದಾದಮೇಲೆ ಕ್ರ್ಯಾಂಕ್ಸ್ ಕಾರ್ಟ್ ಅನ್ನುವಂಥ ಕಂಪ್ನಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಪ್ರೈಝನ್ನು ಸ್ಪಾನ್ಸರ್ ಮಾಡ್ತಾ ಇದೆ ಈ ಆದರೆ ಇವರ ದೊಡ್ಡ ಗುಣನ ಮೆಚ್ಕೋಬೇಕು ನಮಗೆ ಈ ಪ ಕಂಪ್ನಿಯ ಹೆಸರು ಆ್ಯಡ್ ಆಗೋದು ಬೇಕಾಗಿಲ್ಲ ಅದ್ರ ಜೊತೆ ಸೇರೋದು ಬೇಕಾಗಿಲ್ಲ ಏನು ಮ್ಯಾನ್ ಬುಕರ್ ಅಂತ ಇತ್ತೋ ಆ ಮೂಲ ಹೆಸರು ಬೂಕರ್ ಅನ್ನೋದೇ ಇರಲಿ ಮ್ಯಾನನ್ನು ತೆಗೆದಾಕ್ತೀವಿ ನಮ್ಮ ಕಂಪ್ನಿ ಹೆಸರು ಸೇರ್ಸಲ್ಲ ಅಂತ ಹೇಳ್ದಂಥ ಭಾಳ ದೊಡ್ಡ ಗುಣ ಇರುವಂತ ಕಂಪ್ನಿ ಇದು ಈಗ ದೊಡ್ಡ ಗುಣ ಅಂತಂದ್ರೆ ಈ ವಿಚಾರದಲ್ಲಿ ಮಾತ್ರನೇ ಅವರು ದೊಡ್ಡ ದೊಡ್ಡ ಬಿಸ್ನೆಸ್ಸು ಅದು ಬೇರೆ ಬೇರೆ ತರ ಮಾಡ್ಕೊಂಡಿರ್ತಾರೆ ಅದು ಅದು ಬೇರೆಯೇ ಒಂದು ಮಾತಾಗುತ್ತೆ ಬಿಡಿ ಇನ್ನ ಕನ್ನಡದ ಒಬ್ರು ಬರಹಗಾರರಿಗೆ ಸಿಕ್ಕದಂತ ಪ್ರಶಸ್ತಿ ಇದು ಬಾನು ಮುಸ್ತಾಕ್ ಅಂತ ಅವರು ಒಬ್ರು ಆ್ಯಕ್ಟಿವಿಸ್ಟು ಲಾಯರು ಮತ್ತೆ ಪತ್ರಕರ್ತರು ಕೂಡ ಮತ್ತು ಬರಹಗಾರರು ಅವರ ಈಗೊಂದು ಏನು ಆರ್ಟ್ ಲ್ಯಾಂಪ್ಸ್ ಅನ್ನುವಂಥ ಕೃತಿಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅದು ದೀಪಬಸ್ತಿ ಬಸ್ತಿ ಅಂತ ಅವರು ಕೂರ್ಗ್ನವರು ಕೊಡಗನವರು ಇವರು ಹಾಸನ್ ಜಿಲ್ಲೆಯವರು ಇವರು ಬರೆದಿದ್ದಂಥ ಹಸೀನಾ ಮತ್ತು ಇತರೆ ಕತೆಗಳು ಸುಮಾರು ಮೂವತ್ತು ವರ್ಷದಲ್ಲಿ ಅವಾಗವಾಗ ಬರೆದಿದ್ದಂತ ಸಣ್ಣ ಕತೆಗಳಿಗೆ ಅದರಲ್ಲಿ ಕೆಲವನ್ನ ಆಯ್ಕೆ ಮಾಡ್ಕೊಂಡು ಅವರು ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅದು ಮೂಲ ಕಥೆಯ ಹೆಸರು ಎದೆಯ ಅಣತೆ ಅಂತ ಆದರೆ ಈಗ ಆರ್ಟ್ ಲ್ಯಾಂಪ್ಸ್ ಅಂತ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆದಮೇಲೆ ಇಲ್ಲಿ ಕೆಲವರು ಈ ಪತ್ರಕರ್ತರು ಅನ್ಸ್ಕೊಳ್ತಾರಲ್ಲ ಈ ಮಾಧ್ಯಮದವರು ಇವರೆಲ್ಲ ಇವರು ಬರೀ ಅಲ್ಲಿ ಇಲ್ಲಿ ಆ ಬೆಂಕಿ ಹಚ್ಚೋದು ಇವ್ರ ಹತ್ರ ರೋಲ್ ಕಾಲ್ ಮಾಡ್ಕೊಂಡು ಅಸಹ್ಯವಾದ ಬದುಕನ್ನು ಬದುಕ್ತಾ ಇದ್ದಾರೆ ಇವ್ರಿಗೆ ಇದರ ಮೂಲ ಹೆಸರು ಎದೆಯ ಅಣತೆ ಅನ್ನೋದು ಕೂಡ ಅದನ್ನು ನೋಡಿ ಬರಿಬೇಕು ಇಲ್ಲ ಅದನ್ನು ನೋಡಿ ನಾವು ಸುದ್ದಿ ಮಾಡಬೇಕು ಎಸ್ಪೆಷಲಿ ಇದನ್ನ ಎಷ್ಟು ದೊಡ್ಡದಾಗಿ ಸುದ್ದಿ ಮಾಡಬೇಕಾಗಿತ್ತು ಸಂಭ್ರಮಿಸ್ಬೇಕಾಗಿತ್ತು ಆ ಥರ ಮಾಡಲಿಲ್ಲ ಯಾಕೆಂದರೆ ಬಾನು ಮುಸ್ತಾಕ್ ಆ ಹೆಸರು ಕೇಳಿದ ತಕ್ಷಣವೇ ಯಾರ್ಯಾರಿಗೆ ಎಲ್ಲೆಲ್ಲಿ ಮೆಣಸಿ ಕಾಯಿ ಸಿಗಕಂಡಾಗಿರುತ್ತೋ ಗೊತ್ತಿಲ್ಲ ಯಾಕೆ ಅದು ನಾವು ಮತ್ತೆ ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದರೆ ನಾವು ಇವರನ್ನ ಕರ್ಗಣಿಸ್ಬೋದಿತ್ತು ಈಗಲೂ ಕೂಡ ನಮ್ಮ ಮಾತಿನ ಮೂಲಕ ಇವ್ರನ್ನ ಕಡ್ಗಾಣಿಸ್ತಾ ಇದ್ದೀವಿ ಇವ್ರನ್ನೇನು ಪರಿಗಣಿಸ್ತಾ ಇಲ್ಲ ಆದರೆ ಇವರ ಬಗ್ಗೆ ಒಂದಷ್ಟು ತಾತ್ಸಾರ ಮನೋಭಾವನೆ ಹುಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಇವರನ್ನು ಇಂಥ ವಿಚಾರಗಳನ್ನ ಹೇಳ್ತಾ ಇರುವಂಥದ್ದು ಇಡೀ ಕನ್ನಡದ ಜಗತ್ತು ಸಂಭ್ರಮ ಇದ್ರೆ ಕೆಲವರು ಇವರ ಧರ್ಮ ಇವರ ಜಾತಿ ಇಂಥದನ್ನ ಇಟ್ಕೊಂಡು ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡುವಂಥದ್ದು ಇಲ್ಲ ಅಂತಂದರೆ ನೆಗೆಟಿವ್ ಆಗಿ ಬರೆಯುವಂಥದ್ದು ಈ ಥರದ್ದನ್ನು ಇದ್ದಾರೆ ಇವರನ್ನ ಸಾರಾ ಸಕ್ಟಾಗಿ ನಾವೆಲ್ಲರೂ ತಿರಸ್ಕಾರ ಮಾಡಬೇಕು ಉಗಿದು ಓಪನ್ ಕೈ ಹಾಕ್ಬೇಕು ಅಂತಲೇ ನಾನು ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀನಿ ಇನ್ನು ಈ ಒಂದು ಹಸೀನಾ ಮತ್ತು ಇತರ ಕತೆಗಳು ಏನು ಸಣ್ಣ ಕತೆಗಳಿದೆ ಇದರಲ್ಲಿ ಹಸೀನಾ ಅನ್ನುವಂಥ ಕತೆಗೆ ಕಥೆನ ತಗೊಂಡು ಹಸೀನಾ ಅನ್ನುವಂಥ ಕಥೆನೋ ಇಲ್ಲ ಕರಿ ನಾಗರ ನಾಗರಗಳು ಅನ್ನುವಂಥ ಕಥೆನ ತಗೊಂಡು ಅದು ಕನ್ನಡದಲ್ಲಿ ಒಂದು ಸಿನಿಮಾ ಆಗಿತ್ತು ತಾರವರು ಆ್ಯಕ್ಟ್ ಮಾಡಿದ್ರು ಹಸೀನಾ ಅಂತಲೇ ಆ ಸಿನಿಮಾ ಹೆಸರು ಅದಕ್ಕೂ ಕೂಡ ನ್ಯಾಷನಲ್ ಅವಾರ್ಡೆಲ್ಲ ಬಂದಿತ್ತು ಸೊ ಆ ಸಿನಿಮಾ ನಾನು ನೋಡಿದ್ದು ತುಂಬ ಹಿಂದೆ ತುಂಬಾ ಚೆನ್ನಾಗಿತ್ತು ಬಹುತೇಕ ಇವರ ಕಥೆಗಳಲ್ಲಿ ಏನು ಮುಸ್ಲಿಂ ಸಮುದಾಯದ ಹೆಣ್ಮಕ್ಳು ಬಡ ಹೆಣ್ಮಕ್ಳು ಇರ್ಬೋದು ಮಧ್ಯಮ ವರ್ಗದವ್ರು ಇರ್ಬೋದು ಅವರು ಅನುಭವಿಸುವಂಥ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ ಇರುವಂಥ ಉಪಟಳಗಳೇನಿದೆ ಅದು ಇನ್ನು ಬೇರೆ ಜಾತಿಯವರಲ್ಲೂ ಏನು ಅಂಥ ಭಿನ್ನವಾಗಿ ಏನಿರಲ್ಲ ಅಲ್ಲೂ ಕೂಡ ಆ ಮಕ್ಕಳಿಗೆ ಎಷ್ಟು ಕಿರುಕುಳ ಇರುತ್ತೆ ಅದನ್ನು ಇವರು ಅವ್ರದೇ ಆದ ರೀತಿಯಲ್ಲಿ ಭಾಳ ಅದ್ಭುತವಾಗಿ ಅವ್ರದೇ ಶೈಲಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಇದರಲ್ಲಿ ಕೆಲವು ಕಥೆಗಳನ್ನ ಆಯ್ಕೆ ಮಾಡಿಕೊಂಡು ದೀಪಾ ಬಸ್ತಿ ಎನ್ನುವಂಥವ್ರು ಇದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಇದು ಮೊಟ್ಟ ಮೊದಲನೇದಾಗಿ ಇವಾಗೇನು ಬುಕರ್ ಪ್ರಶಸ್ತಿ ಅವರೆಲ್ಲ ಫಿಕ್ಷನ್ ಅಂದರೆ ಕಾದಂಬರಿಗಳಿಗೆ ಇಂಥದಕ್ಕೆ ಕೊಡ್ತಿದ್ರು ಇದೇ ಫಸ್ಟ್ ಟೈಮು ಸಣ್ಣ ಕತೆಗಳಿಗೆ ಕೊಟ್ಟಿರುವಂಥದ್ದು ನೀವು ಗಮನಿಸ್ಬೇಕು ಇಲ್ಲಿವರೆಗೂ ಇಂಡಿಯಾದಲ್ಲಿ ಇಬ್ಬರಿಗೆ ಅಷ್ಟೇ ಬಂದಿರೋದು ಅದರಲ್ಲಿ ಒಬ್ಬ ಒಂದು ಯಾವುದೋ ಹಿಂದಿ ಲೇಖಕಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇನೋ ಬಂದಿದೆಯಂತೆ ಇಲ್ಲಿ ನಮ್ಮ ಕನ್ನಡದ ಲೇಖಕಿಗೆ ಬಂದಿರೋದನ್ನ ಕೆಲವರು ಆಲ್ ಇಂಡಿಯಾ ಮಟ್ಟದ ಲೀಡರ್ಸು ಅವರೆಲ್ಲರೂ ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು ಆದರೆ ನಾವು ಒಪ್ಕೊಂಡಿದ್ದೀವಲ್ಲ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಅಂದರೆ ಈ ವ್ಯಕ್ತಿನೂ ಒಪ್ಕೊಬಿಟ್ಟಿದ್ದೀವಿ ಅಂತಲ್ಲ ಆ ಪ್ರಧಾನಮಂತ್ರಿ ಎನ್ನುವಂಥ ಸ್ಥಾನ ಅವರು ಇದನ್ನು ಅಪ್ರಿಷಿಯೇಟು ಮಾಡಲಿಲ್ಲ ಇದ್ರ ಬಗ್ಗೆ ಮಾತು ಆಡಲಿಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕನ್ನಡ ಅದು ರೀಜನಲ್ ಭಾಷೆ ಅಲ್ಲ ಅದು ಪ್ರಾದೇಶಿಕ ಭಾಷೆ ಅಲ್ಲ ಅದೊಂದು ವಿಶ್ವ ಭಾಷೆ ಅನ್ನೋದನ್ನು ಸಾರುವಂಥ ಕೆಲಸ ನಮ್ಮ ಬಾನು ಮುಸ್ತಾಕ್ ಮೇಡಮ್ ಅವರು ಮಾಡಿದರೆ ಇವರು ಲಂಕೇಶ್ ಪತ್ರಿಕೆಯಲ್ಲಿ ಕೂಡ ಕೆಲಸ ಮಾಡ್ತಿದ್ರಂತೆ ಆದರೆ ಕೆಲವರು ಇವರು ಲಂಕೇಶ್ ಶೋಧ ಲಂಕೇಶಿಂದನೇ ಮೇಲೆ ಬಂದರು ಈ ಥರದ್ದೆಲ್ಲ ಮಾತಾಡ್ತಾರೆ ಅದೆಲ್ಲ ತಪ್ಪು ಇವರ ಪ್ರತಿಭೆ ಇತ್ತು ಅವರ ಪತ್ರಿಕೆ ಇತ್ತು ಅದೊಂದು ಸಮಕಾಲೀನವಾಗಿ ಕೆಲಸ ಮಾಡಿರ್ತಾರೆ ಆ ಕಾರಣಕ್ಕೆ ಇವರು ಇವರಿಂದನೇ ಬರೆದ್ಬಿಟ್ರು ಇವ್ರು ಇವ್ರಿಂದನೇ ಮೇಲ್ ಬಂದ್ಬಿಟ್ರು ಆ ಥರದ್ದೆಲ್ಲ ಎಲ್ಲ ಒಬ್ಬೊಬ್ಬರದ್ದು ಒಂದೊಂದು ಎಫರ್ಟ್ ಇದ್ದೇ ಇರುತ್ತೆ ಯಾರ್ದುವೇ ಎಫರ್ಟ್ ಇಲ್ದೇ ಇನ್ಯಾರೋ ಅವ್ರಿಗೆ ಅವಕಾಶ ಕೊಡ್ತಕ್ಷಣ ಬೆಳೆದ್ಬಿಡೋದಕ್ಕೆ ಬರೆದು ಬಿಡೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೊಂದು ಕೃತಜ್ಞತೆ ಗ್ರಾಟಿಟ್ಯೂಡ್ ಅವ್ರು ಸಲ್ಲಿಸಿರ್ತಾರೆ ಅದನ್ನೇ ಪದೇ ಪದೇ ಏರುವಂಥದ್ದು ಮಾಡಬಾರ್ದು ಇನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಡೆಪ್ಯುಟಿ ಸಿ ಎಮ್ ಅವರು ಈ ವಿಚಾರವಾಗಿ ಅವರೇನಾದರೂ ಲೇಖಕರು ಬಯಸಿದ್ರೆ ಜಿ ಕ್ಯಾಟಗರಿ ಸೈಟ್ನ ಕೊಡ್ತೀವಿ ಅಂತ ಹೇಳಿದರೆ ಅವರು ಬಯಸ್ತಾರೋ ಬಿಡ್ತಾರೋ ಕರ್ನಾಟಕ ಸರ್ಕಾರ ಇವ್ರಿಗೆ ಗೌರವಿಸ್ಬೇಕು ಇವರ ಏನು ಕೃತಿಗಳಿದೆ ಅದನ್ನು ಭಾಳ ಕಡಿಮೆ ಬೆಲೆಗೆ ಎಲ್ರಿಗೂ ಸಿಗುವಂಗೆ ಕನ್ನಡದ ಮನೆ ಮನೇಲೂ ಇಟ್ಕೋಬೇಕು ಆ ರೀತಿ ನೀವು ಆ ಕೃತಿಗಳನ್ನ ವಿತರಿಸ್ಬೇಕು ಜೊತೆಗೆ ಅವ್ರಿಗೆ ಅವ್ರದ್ದು ಏನಾದರೂ ಬೇಡಿಕೆಗಳಿದ್ರೆ ಇಲ್ಲ ಅವ್ರದ್ದೇನಾದ್ರೂ ಆಶಯಗಳಿದ್ರೆ ಅದು ಈಗ ಈಗಲೇ ಅವ್ರಿಗೆ ಇಬ್ಬರು ಇಬ್ಬರಿಂದ ಒಂದು ಐವತ್ತು ಲಕ್ಷನೋ ಅರವತ್ತು ಲಕ್ಷನೋ ಸಿಕ್ಕಿದೆ ಈ ಪ್ರೈಸು ಅವರುಗಳು ಆ ಟ್ಯಾಕ್ಸು ಈಗ ಇರ್ತದೆ ನೋಡಿ ಇಲ್ಲಿ ಒಂದು ಚಾಕ್ಲೇಟ್ ತಿಂದ್ರೂ ಟ್ಯಾಕ್ಸು ಪಾಪ ಇವರು ಹೊರ್ಗಡೆಯನ್ನು ಪ್ರೈಸ್ ತಂದ್ರೂ ಟ್ಯಾಕ್ಸು ಕಟ್ಟಲೇಬೇಕು ಅದು ಕಟ್ಟಿ ಅವ್ರಿಗೊಂದಷ್ಟು ದುಡ್ಡು ಉಳಿಯುತ್ತೆ ಆಮೇಲೆ ಅವ್ರಿಗೆ ಅಗತ್ಯ ಇದೆಯಾ ನಿಜವಾಗ್ಲೂ ದುಡ್ಡೋ ಸೈಟೋ ಇಲ್ಲ ಅಂತಂದರೆ ಅವರು ಆಲ್ರೆಡಿ ಎಲ್ಲ ಚೆನ್ನಾಗಿದೆ ಅಂತಂದ್ರೆ ಅವ್ರಿಗೆ ಕೊಡುವ ಅಗತ್ಯ ಇಲ್ಲ ಅವರ ಕೃತಿಗಳು ಎಲ್ಲರೂ ಓದುವಂಥ ಕೆಲಸಗಳಾಗಬೇಕು ಅದಕ್ಕೆ ಏನಾದ್ರೂ ದಾರಿ ಮಾಡಬೇಕು ಅದು ಸರ್ಕಾರ ಗಮನಿಸ್ಲಿ ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಅವರು ಕೂಡ ಇದನ್ನ ಬಹಳ ದೊಡ್ಡದಾಗಿ ಸಂಭ್ರಮಿಸ್ತಾ ಇದ್ದಾರೆ ಇವರಿಬ್ರು ರೈಟರ್ಸು ಇಪ್ಪತ್ತೆಂಟಕ್ಕೋ ಇಪ್ಪತ್ತೊಂಬತ್ತಕ್ಕೋ ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಇಂಗ್ಲೆಂಡಿಂದ ಬರುವ ಸಾಧ್ಯತೆ ಇದೆಯಂತೆ ಅದಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶಿವರಾಜ್ ತಂಗಡಿಗೆ ಅವರು ಇವರನ್ನ ಒಂದು ದೊಡ್ಡ ಮೆರವಣಿಗೆ ರೂಪದಲ್ಲಿ ರಿಸೀವ್ ಮಾಡ್ತೀವಿ ಅಂತ ಹೇಳಿದರೆ ಇದೊಂದು ಒಳ್ಳೆಯ ಗೌರವನೇ ಇದರ ಜೊತೆಗೆ ಗಮನಿಸ್ಬೇಕು ಮತ್ತು ಇದನ್ನು ನೀವು ಖಾತ್ರಿಪಡಿಸ್ಬೇಕು ಕರ್ನಾಟಕ ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತು ಅಭಿವೃದ್ಧಿ ಪ್ರಾಧಿಕಾರ ಏನೆಲ್ಲ ಇದೆಯೋ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೆಸ್ತೀವಿ ಅಂತ ಹೇಳಿದಿರಲ್ಲ ಇದರ ಅಧ್ಯಕ್ಷರು ಬಾನು ಮುಸ್ತಾಕ್ ಅವರೇ ಆಗ್ಬೇಕು ಇದಕ್ಕೆ ತಿರ್ಗಾ ನಾವು ಸೆಲೆಕ್ಷನ್ ಕಮಿಟಿ ಮಾಡ್ತೀವಿ ನಾವು ಅವ್ರನ್ನ ಪರಿಗಣಿಸ್ತೀವಿ ಈ ಜಾತಿ ಆ ಜಾತಿ ಆ ಪ್ರಾಂತ್ಯ ಇದು ಯಾವುದು ಬೇಡ ಇವತ್ತು ಕನ್ನಡನ ವಿಶ್ವ ಮಟ್ಟಕ್ಕೆ ಕೊಂಡೋಗಿದ್ದಾರೆ ಅವರ ಕೃತಿಯಿಂದ ಆ ಅವರು ದೀಪಾ ಬಸ್ತಿಯವರು ಆ ಪ್ರಶಸ್ತಿ ಈಸ್ಕೊಂಡಾಗ ಅದೊಂದು ಇಂಟರ್ನ್ಯಾಷನಲ್ ಲೆವೆಲ್ಲು ಎಲ್ಲ ಇಡೀ ಜಗತ್ತಿನ ಬರಹಗಾರರೆಲ್ಲ ಗಮನಿಸ್ತಾ ಇರ್ತಾರೆ ಆ ವೇದಿಕೆಯಲ್ಲಿ ಅವರು ಜೇನಿನ ಒಳೆಯೋ ಹಾಲಿನ ಮಳೆಯೋ ಅಂತ ಹೇಳ್ತಾ ಇದ್ರೆ ಎಷ್ಟು ಖುಷಿ ಆಯಿತು ನಮ್ಮ ಕನ್ನಡ ಅದು ಪ್ರಾದೇಶಿಕ ಭಾಷೆಯಲ್ಲ ಹಾಂ ಇವರು ಇವರ ಹಿಂದಿನ ಅಂದಿನ ನಮ್ಮ ಮೇಲೆ ನ್ಯಾಷನಲ್ ಲ್ಯಾಂಗ್ವೇಜ್ ರಾಷ್ಟ್ರೀಯ ಭಾಷೆ ಅಂತ ಏರೋದಕ್ಕೋಸ್ಕರ ಸುಳ್ಳು ಸುಳ್ಳನ್ನು ನಮ್ಮ ಮೇಲೆ ದಬ್ಬಳಕೆ ಮಾಡೋದಕ್ಕೋಸ್ಕರ ನಮ್ಮ ಕನ್ನಡನ ಬರೀ ಪ್ರಾದೇಶಿಕ ಭಾಷೆ ಪ್ರಾದೇಶಿಕ ಭಾಷೆ ಅಂತ ಎಷ್ಟು ನೋವನ್ನು ಕೊಡ್ತಾರೆ ಅಂಥದ್ರಲ್ಲಿ ಇವರು ಆ ಒಂದು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಕನ್ನಡನ ಅಷ್ಟು ಅದೊಂದು ಕನ್ನಡ ಅಂತಂತಂದರೆ ಅದೊಂದು ಜೇನ್ ನುಡಿ ಒನ್ ಅನ್ನೋದನ್ನು ಆಡದ ಮೂಲಕ ಅದು ಅಣ್ಣವ್ರ ಆಡದ ಮೂಲಕ ಹೇಳ್ತಾ ಇದ್ರೆ ಎಲ್ಲ ಕನ್ನಡಿಗರು ಹೆಮ್ಮೆ ಪಡುವಂಥ ವಿಚಾರ ಇದು ಹಾಗಾಗಿ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ವತಿಯಿಂದ ನಮ್ಮ ಒತ್ತಾಯ ಹಾಗಾಗಿ ಕರ್ನಾಟಕ ಸರ್ಕಾರ ಅವರು ಸೈಟೋ ಮನೆಯೋ ಇದು ಅಷ್ಟು ಒಳ್ಳೆಯದಲ್ಲ ಸಾಹಿತಿಗಳಿಗೋ ಇನ್ನೊಬ್ರಿಗೋ ಕೊಡುವಂಥದ್ದು ಅವ್ರಿಗೆ ನಿಜವಾಗ್ಲೂ ಅದಕ್ಕೆ ಅವಕಾಶ ಇಲ್ಲ ಅವ್ರಿಗೆ ಬಡ್ತನೇ ಇದೆ ಅಂದರೆ ಅದನ್ನು ಕೊಡಿ ಆದರೆ ಅವರ ಕೃತಿಗಳು ಎಲ್ಲರಿಗೂ ಸರಳವಾಗಿ ಸಿಗಬೇಕು ಕಡಿಮೆ ಬೆಲೆಯಲ್ಲಿ ಸಿಗಬೇಕು ಪ್ರತಿ ಮನೆ ಮನೆಯಲ್ಲೂ ಇರಬೇಕು ಪ್ರತಿಯೊಬ್ಬರು ಓದಬೇಕು ಅದಕ್ಕೆ ಏನಾದರೂ ಒಂದು ದಾರಿನ ಮಾಡಿ ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಬಾನು ಮುಸ್ತಾಕ್ ಅಂತ ನೀವು ಈಗಲೇ ಘೋಷಣೆ ಮಾಡಬೇಕು ಶರಣು ಥ್ಯಾಂಕ್ ಯು